ನಿನ್ನೆ ಮಧುವನ ಹೋಟೆಲನಲ್ಲಿ ನಡೆದ ಮಾಧ್ಯಮ ಗೋಷ್ಠಿಯಲ್ಲಿ ಎನ್ಡಿಎ ಮೈತ್ರಿಕೂಟದ ಜೆಡಿಎಸ್ ಬಿಜೆಪಿ ಸಮನ್ವಯದಲ್ಲಿ ಲೋಕಸಭೆ ಚುನಾವಣೆಯ ರೂಪುರೇಷೆಗಳನ್ನು ಸಿದ್ಧಪಡಿಸಲು ಜಿಲ್ಲಾ ತಾಲೂಕಾ ಮಟ್ಟದಲ್ಲಿ ಜಿಲ್ಲಾ ಪಂಚಾಯತ ವ್ಯಾಪ್ತಿಗಳಲ್ಲಿ ಸಭೆ ಸಮಾರಂಭ ಆಯೋಜಿಸಲು ನಡೆದ ಎರಡು ಪಕ್ಷಗಳ ಸಮನ್ವಯ ಸಭೆಯಲ್ಲಿ ಎನ್ಡಿಎ ಅಭ್ಯರ್ಥಿಯಾದ ಶ್ರೀ ರಮೇಶ ಜಿಗಜಿಣಗಿರವರು ಶಾಸಕರಾದ ರಾಜುಗೌಡ ಪಾಟೀಲ ಕುದರಿಸಾಲವಾಡಗಿ, ಜೆಡಿಎಸ್ ಜಿಲ್ಲಾಧ್ಯಕ್ಷ ಬಸನಗೌಡ ಮಾಡಗಿ, ಬಿಜೆಪಿ ಜಿಲ್ಲಾಧ್ಯಕ್ಷ ಆರ್ಎಸ್ ಪಾಟೀಲ ಕುಚಬಾಳ ರ ಸಮ್ಮುಖದಲ್ಲಿ ನಡೆದ ಸಭೆಯಲ್ಲಿ ವಿಜಯಪುರ ತಾಲೂಕಾ ಜೆಡಿಎಸ್ ಅಧ್ಯಕ್ಷರಾದ ನಿಂಗನಗೌಡ ಸೋಲಾಪುರ. ಈ ಸಂದರ್ಭದಲ್ಲಿ ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷ ಅಪ್ಪುಗೌಡ ಪಾಟೀಲ ಮನಗೂಳಿ, ಮಾಜಿ ವಿಧಾನ ಪರಿಷತ ಸದಸ್ಯರಾದ ಬಿಜಿ ಪಾಟೀಲ, ಅರುಣ ಶಾಹಪೂರ, ಮಾಜಿ ಶಾಸಕ ರಾಜಶೇಖರ ಶೀಲವಂತ ಇಂಡಿ, ಜೆಡಿಎಸ್ ಅಭ್ಯರ್ಥಿ ಬಿಡಿ ಪಾಟೀಲ, ಬಿಜೆಪಿ ಅಭ್ಯರ್ಥಿ ಕಾಸುಗೌಡ ಬಿರಾದಾರ ನಾಗಠಾಣ, ಬಿಜೆಪಿ ಅಭ್ಯರ್ಥಿ ಸಂಜು ಐಹೊಳೆ ಸೇರಿ ಜೆಡಿಎಸ್ ಬಿಜೆಪಿಯ ಎಲ್ಲಾ ತಾಲೂಕಾ ಘಟಕಗಳ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು.
ಸಮೂಹ ಪತ್ರಿಕಾ ಮಾಧ್ಯಮದ ಸ್ನೇಹಿತರನ್ನ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ, ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ನಮ್ಮ ಲೋಕಸಭಾ ಅಭ್ಯರ್ಥಿಗಳಾಗಿರ್ತಕ್ಕಂಥ ಮಾಜಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ರಮೇಶ್ ಜಿಗಜಿಣಗಿ ಸಾಹೇಬ್ರವರು ಮತ್ತು ಜಾತ್ಯತೀತ ಜನತಾದಳದ ಪಕ್ಷದ ಜಿಲ್ಲಾ ಅಧ್ಯಕ್ಷರು ಮತ್ತು ಶಾಸಕರು, ನಮ್ಮ ಪಕ್ಷದ ಆತ್ಮೀಯರೇ, ಕಳೆದ 10 ವರ್ಷದಲ್ಲಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾಗಿ ದೇಶದಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು, ಬಡವರ ಕಲ್ಯಾಣ, ದೇಶದ ರಕ್ಷಣೆ, ಅನೇಕ ವರ್ಷಗಳಿಂದ 2014ಕ್ಕಿಂತ ಪೂರ್ವದಲ್ಲಿ ಜಗತ್ತಿನಲ್ಲಿ ಭಾರತಕ್ಕಿದ್ದಂಥ ಸ್ಥಾನಮಾನ ಕಳೆದ 10 ವರ್ಷದಲ್ಲಿ
ಈ ಒಂದು 2024ನೇ ಸಾರ್ವತ್ರಿಕ ಚುನಾವಣೆಯ ಅಂಗವಾಗಿ ಇವತ್ತು ಮೈತ್ರಿಕೂಟದ ಲೋಕಸಭೆ ಅಭ್ಯರ್ಥಿಗಳನ್ನು ನಾವು ಆಯ್ಕೆ ಮಾಡುವ ಕುರಿತು ಇವತ್ತು ತಮ್ಮೆಲ್ಲರ ಆಗಮನ ಮಾಡಿದ್ದೀವಿ. ಈಗಾಗಲೇ ನಮ್ಮ ಬಿಜೆಪಿ ಅಧ್ಯಕ್ಷರು ಹೇಳಿದಂಗೆ ಎರಡೂ ಪಕ್ಷಗಳು ಜಂಟಿಯಾಗಿ ಕೆಲಸ ಮಾಡುವಂತ ಕಾರ್ಯಕ್ರಮಗಳಿಗೆ ಆತಂಕ ಮಾಡಲಿಲ್ಲ. ಆದರೆ ಕಾಂಗ್ರೆಸ್ಸಿನವರು ನಮ್ಮನ್ನು ಯಾವಾಗ ಕೆಡಬೇಕು, ನಮ್ಮನ್ನು ಯಾವಾಗ ಮೂಲೆಗುಂಪೆ ಮಾಡಬೇಕು, ಈ ಜನತಾದ ಮುಚ್ಚಬೇಕು ಅನ್ನುವಂಥ ಕೆಟ್ಟ ದೃಷ್ಟಿಯಿಂದ ತಮ್ಮ ಒಂದು ಅನುಕೂಲಕ್ಕಾಗಿ ನಮ್ಮ ಜನತಾದಳದ ನಮ್ಮ ವರಿಷ್ಠರ ಮನೆ ಬಾಗಿಲಿಗೆ ಬಂದು ಕರ್ಕೊಂಡೋಗಿ ಪಕ್ಷ ನಡೆಸಿ ನಮಗೆ ಹೀನಾವಾಗಿ ತೊಂದರೆ ಕೊಟ್ಟಂತ ದಿವಸಗಳು ತಾವೆಲ್ಲ ಕಂಡಿದ್ದೀರಿ. ಅದಕ್ಕೋಸ್ಕರ ಈ ನಮ್ಮ ರಾಷ್ಟ್ರೀಯ ನಾಯಕರಂತ ಸನ್ಮಾನ್ಯ ದೇವೇಗೌಡ ಸಾಹೇಬರು, ನಮ್ಮ ರಾಜ್ಯ ಕಂಡಂತ ಮಹಾನಾಯಕ ಕುಮಾರಣ್ಣವರು ಏನು ಅಂದ್ರೆ ಅಮಿತ್ ಶಾಜಿಯವರ ಜೊತೆ ಹಾಗೂ ಪ್ರಧಾನಿಯವರು ಮಾಜಿ ನಮ್ಮ ಮೋದಿ ಸಾಹೇಬ್ರ ಜೊತೆ ಏನೊಂದು ನಿರ್ಣಯ ತಗೊಂಡಿದ್ರೆ ಆ ನಿರ್ಣಯ ನಮ್ಮ ಜಿಲ್ಲೆಯಲ್ಲ ನಮ್ಮ ರಾಜ್ಯದಂತ ಜನತಾದಳ ನಾಯಕರು ಒಕ್ಕೂಟಲಿಂದ ಅವರಿಗೆ ನಾವು ಗೌರವಿಸಿ ನಾವು ಒಪ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಈಗ ನಾವು ತಮ್ಮ ಮುಖಾಂತರ ಹೇಳೋದಂದ್ರೆ ನಾವು ಬೂತ್ ಕಮಿಟಿಲಿಂದ ಹಿಡ್ಕೊಂಡು ಜಿಲ್ಲಾ ಕಮಿಟಿವರೆಗೆ ನಮ್ಮೆಲ್ಲ ಪದಾಧಿಕಾರಿಗಳು ಇವತ್ತಿನ ದಿವಸ ನಾವು ಉತ್ಸಾಹದಿಂದ ಇಲ್ಲಿ ಕೂಡಿದ್ದೀವಿ. ನಮ್ಮ ನಾಯಕರು ಹೇಳಿದ ಪ್ರಕಾರ ಇವತ್ತು ಜಿಗಜಿಣಗಿ ಸಾಹೇಬ್ರನ್ನ ಮತ್ತೆ ತವರು ಮನೆಯಿಂದ ಗೆದ್ದಂಗೆ ಮೊದಲೇ ಜನತಾದಳದಿಂದನೇ ಅವರು ನಾಯಕರಾಗಿ, ಹೋಮ್ ಮಿನಿಸ್ಟರ್ ಆಗಿ, ಕಂದಾಯ ಸಚಿವರಾಗಿ ಅನೇಕ ಬಾರಿ ಇಲ್ಲಿ ಸವಿದಂತ ನಾಯಕರು ಮತ್ತೆ ಜನತಾದಳನವರು ಹತ್ಕೊಂಡು ಹೋಗ್ತಾರೆ ಅನ್ನುವಂತ ಭರವಸೆ ಕೂಡ ಇವತ್ತು ನಮ್ಮೆಲ್ಲರಿಗಿದೆ. ಅದಕ್ಕೆ ನಾವು ಹೇಳಕ್ಕೆ ಇಷ್ಟಪಡ್ತೀನಿ, ನಮ್ಮ ಪಕ್ಷದಲ್ಲಿ ಪದಾಧಿಕಾರಿಗಳಿರ್ಬೋದು, ಇವತ್ತು ಬಿಜೆಪಿ ಪದಾಧಿಕಾರಿಗಳಿರ್ಬೋದು, ಈ ಉಸ್ತುವಾರಿಗಳಿರ್ಬೋದು, ನಾವು ಯಾವುದೇ ಒಂದು ಎಲೆಕ್ಷನ್ದಲ್ಲಿ ಎರಡು ಪಕ್ಷಗಳ ಹೊಂದಾಣಿಕೆಯಿಂದ ನಾವು ಮುಕ್ತವಾಗಿ ನಾವೆಲ್ಲರೂ ಸೇರಿ ಇವತ್ತ ಬಿಜೆಪಿ ಸರ್ಕಾರನ ನಾವು ಮತ್ತೆ ಈ ದೇಶ ಕಂಡಂತ ಮಹಾನಾಯಕರು ಮೋದಿಜಿಯವ್ರನ್ನ ಮತ್ತೆ ಪ್ರಧಾನಿ ಮಾಡಬೇಕು ಅನ್ನುವಂತ ಒಂದು ಹಂಬಲದಿಂದ ನಾವೆಲ್ಲರೂ ಒಗ್ಗೂಡಿ ಕೆಲಸ ಮಾಡುವಂತಕ್ಕೆ ನಾವು ನಿರ್ಧಾರ ತಗೊಂಡಿದ್ದೀವಿ. ಇವತ್ತ ಜಿಲ್ಲೆಯಲ್ಲಿ ಇವತ್ತು ಜಿಗಜಿಣಗಿ ಸಾಹೇಬ್ರ ಬಗ್ಗೆ ಹೇಳ್ಬೇಕಂದ್ರೆ ಸರಳ ಸಜ್ಜನಿಕೆ ನಾಯಕರು, ಯಾವತ್ತೂ ಯಾರ ಬಗ್ಗೆನೂ ಅವರು ಅಸೂಯೆ ಪಟ್ಟವರಲ್ಲ, ಬೆಳೆಯವ್ರಿಗೆ ಯಾವತ್ತೂ ಸಪೋರ್ಟ್ ಮಾಡ್ಕೊಂತ ಬಂದವರು, ಯಾರೇ ಇವತ್ತು ತಮ್ಮಲ್ಲಿ ಹೋದವರಿಗೆ ಅವ್ರಿಗೆಲ್ಲರಿಗೆ ಸಹಕಾರ ಬುದ್ಧಿ ನೀಡಿದಂಥವ್ರು. ಮೊದಲಿಂದ ಅವರು ಈ
ಸ್ನೇಹಿತರನ್ನ ವಂದಿಸಿ ಹಾಗೂ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತ ಜಂಟಿ ಎರಡು ಪಕ್ಷದ NDA ಪಕ್ಷದ ಮೈತ್ರಿಕೂಟದ ಅಭ್ಯರ್ಥಿ ಹಿರಿಯರು ಆದಂತ ರಮೇಶ್ ಜಿಗಜಿಣಗಿ ಸಾಹೇಬರ ಆದಿಯಾಗಿ ವೇದಿಕೆಯ ಮೇಲೆ ಉಪಸ್ಥಿತಿರುವಂತಹ ಎರಡೂ ಪಕ್ಷದ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು ಹಾಗೂ ಎಲ್ಲ ಮುಖಂಡರಾದಿಯಾಗಿ ಇಲ್ಲಿರುವಂತಹ ಎಲ್ಲ ಕಾರ್ಯಕರ್ತರು ಎಲ್ಲರಿಗೂ ಪ್ರಥಮವಾಗಿ ವಂದಿಸಿ ಇವತ್ತಿನ ದಿವಸ.
ಬಂದು ನಿಮ್ಮನ್ನೆಲ್ಲ ಸ್ವಾಗತ ಮಾಡ್ತಾ ನನಗೆ
ಅರೆ ಸ್ಪೀಕರ್ ಚಾಲೂ ಆಗಿಲ್ಲ.
ಯಾವತ್ತೂ ಸಂತೋಷ ಆಗಿತ್ತು. ಇವತ್ತ ಎರಡು ಪಟ್ಟು ನನಗೆ ಸಂತೋಷ ಇವತ್ತು ಹೆಚ್ಚಾಗಿದೆ. ನಾನು ಹೊಸ ಮನೆಯಿಂದ ಹಳೆ ಮನೆಗೆ ಬಂದಿದ್ದೀನಿ ಅನ್ನೋ ಖುಷಿ ಬಹಳ. ನನ್ನ ರಾಜಕಾರಣ ನೆಲೆ ಕೊಟ್ಟದ್ದು ಇದೇ ಪಕ್ಷ. ಈ ಪಕ್ಷ ಬಿಡಬೇಕು ಬಿಡಬಾರ್ದು ಅನ್ನೋದು ಯಾವತ್ತೂ ನನ್ನ ಜೀವನದಲ್ಲಿ ಇರಲಿಲ್ಲ. ನಾನು ಬಿಜೆಪಿಗೆ ಹೋಗ್ಬೇಕು ಅನ್ನೋ ಚಿಂತನೆ ಕೂಡ ನನ್ನ ಮನಸ್ಸಿನಲ್ಲಿ ಇರಲಿಲ್ಲ. ಸನ್ಮಾನ್ಯ ರಾಮಕೃಷ್ಣ ಹೆಗಡೆಯವರು ಅವರ ದೇಹ ಸ್ಥಿತಿ ಸರಿ ಇಲ್ದಾಗ ಪ್ರತಿ ದಿವಸನೂ ಅವ್ರ ಮನೆಗೆ ಹೋಗಿ ನಾನು ನಮಸ್ಕಾರ ಮಾಡಿ ನಾನು ಆಫೀಸ್ಗೆ ಹೋಗ್ತಿದ್ದೆ. ಒಂದು ಕೊನೆಯ ಕೊನೆಯ ದಿನಗಳಲ್ಲಿ ನಾನು ಅವ್ರ ಮನೆಗೆ ಹೋದಾಗ, ರಮೇಶ, ಈ ರಾಜ್ಯದಲ್ಲಿ ನಮ್ಮ ಪಕ್ಷದ ಮುಗಿತಪ್ಪ, ಯಾವ ಕಾರಣಕ್ಕೂ ನಮ್ಮ ಪಕ್ಷ ಇನ್ನು ಅಧಿಕಾರಕ್ಕೆ ಬರೋದಿಲ್ಲ. ಒಂದ್ ಕಡೆ ದೇವೇಗೌಡರು, ಒಂದ್ ಕಡೆ ನಾನು ಆಗಿದ್ದೆವು. ಇಡೀ ರಾಜ್ಯದ ಹಳ್ಳಿ ಹಳ್ಳಿಗೆ ಭಾರತೀಯ ಜನತಾ ಪಕ್ಷ ಬೆಳೀತದ ಅಂತಕ್ಕಂಥದ್ದು ಮುನ್ನೋಟ ನನ್ನ ಕಲ್ಪನೆಗೆ ತಂದು ಕೊಟ್ಟವ್ರು ಯಾರು ಅಂದ್ರೆ ರಾಮಕೃಷ್ಣ ಹೆಗಡೆ ಅವರು. ಆದ್ರೆ ಅವ್ರು ಎಂದೂ ಕೂಡ ನನಗೆ ಭಾರತೀಯ ಜನತಾ ಪಕ್ಷಕ್ಕೆ ಹೋಗು ಅಂತ ಹೇಳಲಿಲ್ಲ. ಆದ್ರೂ ಒಂದು ಪರಿಕಲ್ಪನೆಯನ್ನ ನನಗೆ ಕೊಟ್ಟರು ಅನ್ನತಕ್ಕಂಥ ಕಾರಣಕ್ಕಾಗಿ ಅವರ ದೇಹ ಬಿಟ್ಟು ಹೋದ ಮೇಲೆ, ಅವರು ಸ್ವರ್ಗಕ್ಕೆ ಹೋದ ಮೇಲೆ ನಾನೇ ಭಾರತೀಯ ಜನತಾ ಪಕ್ಷಕ್ಕೆ ನಾನು ಬಂದು ಸೇರ್ತೀನಿ ಅಂತ ಹೇಳಿ ಜಗದೀಶ್ ಶೆಟ್ಟರ್ ಮನೆಗೆ ಹೋಗಿ, ಅವತ್ತಿನ ವಿರೋಧ ಪಕ್ಷದ ನಾಯಕರಾಗಿದ್ದರು ಅವರು, ನಾನು ಭಾರತೀಯ ಜನತಾ ಪಕ್ಷಕ್ಕೆ ನಾನು ಸೇರ್ತೀನಿ ಅಂದಾಗ ಅನಂತ್ ಕುಮಾರ್ ಅವರು ಯಡಿಯೂರಪ್ಪನವರು ಅಲ್ಲಿ ಕರೆಸಿ ನನಗೆ ಆ ಪಕ್ಷಕ್ಕೆ ಯಡಿಯೂರಪ್ಪನವರು ಕರೆಸಿಕೊಂಡು ನನಗೆ ಆ ಪಕ್ಷಕ್ಕೆ ಜಾಯಿನ್ ಮಾಡಿದ್ರು ನಿಜವಾಗಿ. ಆದ್ರೆ ಇವೆರಡೂ ಪಕ್ಷ ಒಂದಾಗಿದ್ದಿದ್ರೆ ಈ ರಾಜ್ಯದ ಗತಿ ಏನಾಗಿರ್ತಕ್ಕಂಥ ಅನ್ನೋದು ನನ್ನ ಮನಸ್ಸಿನಲ್ಲಿ ಅದ. ಈ ಎರಡೂ ಪಕ್ಷ ಒಂದಾಗಿದ್ರ ರಾಮಕೃಷ್ಣ ಹೆಗಡೆಯವರು, ಪಟೇಲರು, ಆಮೇಲೆ ದೇವೇಗೌಡರು ಒಂದಾಗಿದ್ರೆ ಈ ರಾಜ್ಯದಲ್ಲಿ ಇವತ್ತಿಗೂ ಕೂಡ ಜನತಾ ಪಕ್ಷ ಅಧಿಕಾರಕ್ಕೆ ಬರ್ತಿತ್ತು ಅಂತಕ್ಕಂಥದ್ದು ನನ್ನ ಮನಸ್ಸಿನಲ್ಲಿ ಸಂಶಯ. ಆದರೂ ಕೂಡ ಅದನ್ನೆಲ್ಲವನ್ನು ಬಿಟ್ಟು ಭಾರತೀಯ ಜನತಾ ಪಕ್ಷಕ್ಕೆ ನಾನು 2004ರಲ್ಲಿ ಈ ಪಕ್ಷಕ್ಕೆ ಜಾಯಿನ್ ಆದಾಗ ಪಕ್ಷ ಸಂಪೂರ್ಣವಾದಂಥ ನನಗೆ ಸಂಪೂರ್ಣ ಅಧಿಕಾರ ಕೊಟ್ಟಾರ. ನನ್ನ ಪಕ್ಷ ನನಗೆ ಬಹಳ ಮೆಚ್ಕೊಂಡದ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಇವತ್ತು ರಾಜ್ಯ ಮಟ್ಟದಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾದಳ ಒಂದಾಗಬೇಕು ಅಂತ ಹೇಳಿ ಏನು ನಿರ್ಣಯ ಮಾಡಿದ್ರು, ಅವತ್ತೇ ನಾನು ಅದನ್ನ ಸ್ವಾಗತ ಮಾಡಿದ್ದೀನಿ. ಇವತ್ತು ಕೂಡ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ, ಇವತ್ತು ನಮ್ಮ ಜಿಲ್ಲೆಯಲ್ಲಿ ಎರಡೂ ಪಕ್ಷಗಳು ಒಂದಾಗಿ ಇಲ್ಲಿ ಕೆಲಸ ಮಾಡೋದ್ರಿಂದ ನನಗೂ ಕೂಡ ಬಹಳ ಸಂತೋಷ ಅದ. ಆದ್ರೆ ಎಲ್ಲ ನಮ್ಮ ಭಾರತೀಯ ಜನತಾ ಪಕ್ಷವನ್ನು ಬಿಟ್ಟು ಜಾತ್ಯತೀತ ಜನತಾದಳದಿಂದ ಬಂದಿರತಕ್ಕಂಥ ಎಲ್ಲ ಪಕ್ಷದ ಕಾರ್ಯಕರ್ತರಿಗೆ ನಾ ವಿನಂತಿ ಮಾಡ್ಕೋತೀನಿ.
ಇರ್ಲಿ ಬಿಡ್ಲಿ, ಇವ್ರನ್ನ ಒಂದೇ ಸಮನಾಗಿ ತಗೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನನ್ನ ಪಕ್ಷ ಎಷ್ಟು ತಗೊಂಡದೋ ಅದಕ್ಕಿಂತ ಹೆಚ್ಚಿನ ಜವಾಬ್ದಾರಿಯನ್ನ ನನ್ನ ಜಿಲ್ಲೆಯಲ್ಲಿ ನಾನು ಜವಾಬ್ದಾರಿ ತಗೊಂಡು ಎರಡೂ ಪಕ್ಷದ ಕಾರ್ಯಕರ್ತರನ್ನ, ಆಮೇಲೆ ಜಾತ್ಯತೀತ ಜನತಾ ಪಕ್ಷದ ಕಾರ್ಯಕರ್ತರನ್ನ ನಾನು ಜವಾಬ್ದಾರಿಯಿಂದ ಅವ್ರನ್ನ ಒಟ್ಟಾಗೆ ತಗೊಂಡು ಹೋಗ್ತೀನಿ. ನಾನು ಒಂದು ನನ್ನ ಸ್ವಭಾವ, ನೀನು ಯಾವ ಜಾತಿ ಅಥವಾ ಯಾವ ಪಕ್ಷ ಅಂತೇಳಿ ನಾನು ಇಡೀ ಜೀವಮಾನದಾಗ 45 ವರ್ಷ ನಾನು ಯಾರಿಗೂ ಕೇಳಿಲ್ಲ. ಬೇಕಾದಷ್ಟು ಜನ ಜನತಾದಳ ಶಾಸಕ, ಜನತಾದಳ ಕಾರ್ಯಕರ್ತರು ಬಂದಾರ, ಕಾಂಗ್ರೆಸ್ ಕಾರ್ಯಕರ್ತರು ಬಂದಾರ, ಅವ್ರ ಕೆಲಸಗಳನ್ನ ಕೈಲಿ ಆದಷ್ಟು ಮಾಡಿಕೊಟ್ಟಿದ್ದೀನಿ. ಕೆಲವೊಬ್ಬ ನನ್ನ ಕಾರ್ಯಕರ್ತರು ನನಗೆ ಬೈದಾರ, ಏನ್ರಿ ಮೊನ್ನೆನೇ ವಿರುದ್ಧ ಮಾಡ್ಯಾನ ಅವನು ಜನತಾದಳದವರು ಅಥವಾ ಕಾಂಗ್ರೆಸ್ದವರು, ಅವ್ರ ಕೆಲಸ ಮಾಡಿ ಕಳಿಸ್ತೀರಿ ಅಂತ ಹೇಳಿ ಹೇಳಿದಾಗ ಸಮಾಧಾನ ಹೇಳಿ ಬಿಡ್ರೋ ಮಾರಾಯ, ಈಗ ವಿರೋಧ ಮಾಡಿರಲ್ಲ, ಮುಂದಿನ ಚುನಾವಣೆಯೊಳಗೆ ನಾನು ಪರವಾಗಿರ್ತಾರ ಅಂತಕ್ಕಂಥದ್ದು ನಾನು ಏನು ಒಡಿ ನುಡ್ದೀನಿ ಹಂಗೆ ಹಾಕೋತ್ ಹೊಂಟಾರ. ಅದಕ್ಕೆ ಮುಂದಿನ ದಿನಮಾನಗಳಲ್ಲಿಯೂ ಕೂಡ ಇದು ಏನು ಜಾತ್ಯತೀತ ಜನತಾದಳದವನ್ನ ನಾನು ಯಾವತ್ತೂ ಕೂಡ ಬಿಟ್ಕೊಡೋದಿಲ್ಲ. ನನ್ನ ಪಕ್ಷ ಒಂದಿದ್ರೂ ಕೂಡ ಆ ಎರಡು ಪಕ್ಷ ಒಂದಾಗಿರೋದ್ರಿಂದ ಅವ್ರನ್ನ ನಾನು ಜೊತೆಯಾಗಿ ಕರ್ಕೊಂಡು ಹೋಗ್ತೀನಿ. ಯಾರ ಮನಸ್ಸಲ್ಲಿ ಆ ಚಿಂತನೆ ಬೇಡ, ಇದು ನನ್ನ ಹಳೆ ಮನೆ, ನನ್ನ ಹಳೆ ಮನೆಯ ಕಾರ್ಯಕರ್ತರು ಅಂತಕ್ಕಂಥ ಭಾವನೆ ಬಹಳ ಮನಸ್ಸಿನಲ್ಲಿ ಇಟ್ಕೊಂಡು ನಿಮ್ಮನ್ನೆಲ್ಲ ಜೊತೆ ತಗೊಂಡು ಹೋಗ್ತೀನಿ ಅಂತಕ್ಕಂಥ ಜವಾಬ್ದಾರಿಯನ್ನ ನಾನು ತಗೋತೀನಪ್ಪ. ಎಲ್ಲರಿಗೂ ನಮಸ್ಕಾರ.
ಈಗ ಜನತಾದಳ ಹೋದ ವರ್ಷ ನಾವು ಇದೇ ಎಲೆಕ್ಷನ್ದಲ್ಲಿ ಜನತಾದಳ ಕಾಂಗ್ರೆಸ್ ನಾವು ಮೈತ್ರಿಕೂಟದಾಗ ಶ್ರೀಮತಿ ದೇವಾನಂದ ಸಾಹೇಬರು, ಶ್ರೀಮತಿ ಅವರಾದಂಥ ಡಾಕ್ಟರ್ ಸುನೀತಾ ಮೇಡಮ್ ಅವರು ಅಭ್ಯರ್ಥಿಗಳಾಗಿದ್ದರು. ಸ್ವಲ್ಪ ಅಂತರದಿಂದ ನಾವು ಸೋತಿರ್ಬೋದು, ಆದ್ರೆ ಜನತಾದಳದ ಗಟ್ಟಿ ನೆಲೆ ಇದೆ. ನಾವು ಪುನಃ ಜನತಾದಳಕ್ಕೆ ಬೇಕು ಅಂತ ನಾವು ಬೇಡಿಕೆ ಇಟ್ಟಂತ ನಾವೆಲ್ಲರೂ ಇಟ್ಟಿದ್ದೀವಿ. ನಮ್ಮ ಶಾಸಕರನ್ನು ಒಳಗೊಂಡು ನಾವೆಲ್ಲರೂ ನಾವು ಪಕ್ಷಕ್ಕಾಗಿ ನಮ್ಮ ಟಿಕೆಟ್ ಕೇಳಿದ್ದೀವಿ. ಆದ್ರೆ ಅನಿವಾರ್ಯ ಕಾರಣದಿಂದ ಹೊಂದಾಣಿಕೆ ಬಂದಂಥ ಸಂದರ್ಭದಲ್ಲಿ ಜಿಗಜಿಣಗಿ ಸಾಹೇಬ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಸ್ವಲ್ಪ ಈಗ ಅವರಿಗೆ ಅದ್ರ ಬಗ್ಗೆ ನಾನು ಈಗಾಗಲೇ ನಮ್ಮ ವರಿಷ್ಠರು ಮಾತಾಡಿದ್ದಾರೆ. ಆಮೇಲೆ ಜಿಗಜಿಣಗಿ ಸಾಹೇಬರು ಕೂಡ ನಾವು ನಗರಕ್ಕೆ ತಂದಿದ್ದೀವಿ. ಅವರು ಕೂಡ ಈಗ ಮಾತಾಡ್ತೀವಿ, ಅವ್ರ ಮನೆಗೆ ಹೋಗಿ ಕರ್ಕೊಂಡ್ ಬರ್ತೀನಿ ಅಂತ ಮಾತನ್ನು ಕೂಡ ಹೇಳಿದ್ದಾರೆ. ಅದಕ್ಕೆ ಈಗಿಲ್ಲ ನಾಳೆ ದೇವಾನಂದ ಸಾಹೇಬ್ರನ್ನ ಕರ್ಕೊಂಡ್ಬರುವಂಥ ಜವಾಬ್ದಾರಿ ಅದು ಜಿಗಜಿಣಗಿ ಸಾಹೇಬರಿಗೆ ನಾವು ವಹಿಸಿದ್ದೀವಿ. ನಾವೆಲ್ಲರೂ ಮನವರಿಕೆ ಮಾಡಿದ್ವಿ, ಬರ್ತಾರೆ. ಎಲೆಕ್ಷನ್ಗೆ ಅವರೇನ ನಮ್ಮ ಪಕ್ಷ ಬಿಟ್ಟು ಏನು ವಿರುದ್ಧ ಮಾಡೋದಿಲ್ಲ. ನಮ್ಮ ಈಗೆಲ್ಲ ಟಿಕೆಟ್ ಸಿಕ್ಕಿಲ್ಲ ಅಸಮಾಧಾನ ಈಗ ಕ್ಲಿಯರ್ ಆಗಿದೆ ಅಲ್ರಿ, ಈಗೇನು ಅಸಮಾಧಾನ ಇಲ್ಲ. ಮಾಡ್ತಾರೆ ಅವರು ಕೂಡ ಈ ಪಕ್ಷ.
ರಾಜ್ಯದ ಬೇರೆ ಬೇರೆ ಕಡೆ ಪ್ರವಾಸಕ್ಕೆ ದುಡಿಸಿರೋದ್ರಿಂದ ಪ್ರವಾಸದಲ್ಲಿದ್ದಾರೆ. ಇವತ್ತು ಬಸನಗೌಡರು, ಇವತ್ತು ನಮ್ಮ ಮುದ್ದೇಬಿಹಾಳದ ಮಾಜಿ ಶಾಸಕರು ನಡಹಳ್ಳಿ ಅವರು ಪಕ್ಷದ ಕಾರ್ಯಚಟುವಟಿಕೆಗಳ ಮುಖಾಂತರ ಬೇರೆ ಬೇರೆ ಕ್ಷೇತ್ರದಾಗಿರೋದ್ರಿಂದ ಬರಕ್ಕಾಗಿಲ್ಲ.
ಲೋಕಸಭೆಯಲ್ಲಿ ಪ್ರಶ್ನೆ ಕೇಳಬೇಕು. ಯಾವಾಗ ಕೇಳಬೇಕು? ತನ್ನ ಒಂದು ಕ್ಷೇತ್ರದಲ್ಲಿ ಕೆಲಸ ಆಗಿದ್ದೆ ಅಂದ್ರೆ ಕೇಳಬೇಕು. ನಂದು ಆ ಪ್ರಶ್ನೆನೇ ಇಲ್ಲ ನನ್ನ ಕ್ಷೇತ್ರದ ವಿಷಯದಲ್ಲಿ. ನಾನು ಎಷ್ಟು ಪತ್ರಗಳು ಬರೆದಿನೋ ಪ್ರಧಾನಮಂತ್ರಿಗಳಿಗೆ, ಸಂಬಂಧಪಟ್ಟ ಮಂತ್ರಿಗಳಿಗೆ, ಪ್ರತಿಯೊಂದಕ್ಕೂ ನಾನು ಸ್ಪಂದನ ಮಾಡ್ಯಾರ. ನನಗ ನೋಡ್ರಿ, ಜನ ಯಾರೂ ಕೇಳಲಿಲ್ಲ. ಗೂಡ್ಸೆಡ್ ಆಗ್ಬೇಕು ಅಂತ ನನ್ನ ಮನಸ್ಸಿನಾಗಿತ್ತು. ಗೂಡ್ಸೆಡ್ ಬೇಕು ಅಂತ ಹೇಳಿ ನಾನು ಕೇಳಿದೆ ರೈಲ್ವೆ ಮಂತ್ರಿಗೆ. 30 ಕೋಟಿ ಮಂಜೂರಿ ಮಾಡಿದ್ರು. ಇಲ್ಲಿ ಆಮೇಲೆ ಬಿಜಾಪುರಕ್ಕೂ ಇಲ್ಲಿ ಒಂದು ಪಿಟ್ಲೇನ್ ಆಗ್ಬೇಕು ಅಂತ ಹೇಳಿ ವಿಚಾರ ಇತ್ತು. ಬೇರೆ ಬೇರೆ ಕಡೆಯಿಂದ ಬಂದ ಟ್ರೈನ್ಗಳನ್ನು ಇಲ್ಲಿ ನಿಂತ್ಕೊಳ್ಳಿ ಬಿಜಾಪುರದಾಗ, ಇಲ್ಲಿ ಕ್ಲೀನ್ ಮಾಡಿ ನಾವು ಇಷ್ಟು ನಾವೇ ನಿರ್ಣಯ ಮಾಡೋದು, ಒಂದು ಡೇಟ್ ಅದು ಯಾವ ಟೈಮ್ಗೆ ಇಲ್ಲಿ ಟ್ರೈನ್ ಬಿಡಬೇಕು ಅನ್ನೋದು ನಿರ್ಣಯ ಮಾಡಬೇಕಾದಂಥ ವಸ್ತುನೂ ಕೂಡ ಇಲ್ಲೇನೆ ಪ್ರಾರಂಭ ಆಗ್ತದೆ. ಇಂಥವೆಲ್ಲನೂ ಕೂಡ ನಾನು ಏನು ಪತ್ರ ಬರ್ದೀನಿ ಎಲ್ಲದಕ್ಕೂ ಸ್ಪಂದನ ಮಾಡಿದ್ರೆ ಕೇಳೋ ಪ್ರಶ್ನೆ ಏನು ಬರ್ತದಪ್ಪ ನನಗೆ? ನೋಡ್ರಿ, ನನ್ನ ನ್ಯಾಷನಲ್ ಹೈವೇಗಳು ಆಗ್ಬೇಕಾಗಿತ್ತು. ಯಾವ್ಯಾರ ಮಾಡಿದ್ರೆ ಹಿಂದೆ ಬಂದು ನಾನು ಲೋಕಸಭಾ ಸದಸ್ಯನಾಗಿದ್ದೆ. ಹಿಂದ ರಗಡ್ ಮಾಡಿದೆವಪ್ಪ, ರಗಡ್ ಪತ್ರ ಬರ್ದೆವು, ರಗಡ್ ಪ್ರಶ್ನೆಗಳನ್ನು ಕೇಳಾಗಿದ್ರು. ಆಮೇಲೆ ಎಲ್ಲರೂ ಕೊಡ ತಗೊಂಡು ಅಡ್ಡಾಡಿದ್ರೆ ಹೆಣ್ಮಕ್ಳು ನೀವು ಎಂದೂ ಅಡ್ಡಾಡಿಲ್ಲ. ನಾವು ನೀರು ಕೊಟ್ಟೆವು, ಒಂದಿಲ್ಲ ಒಂದು ಮಳೆ ಆತಿತ್ತು. ಈ ಸಾರೆ ಹುಡ್ಕೊಂಡು ಹೋಗ್ಯದ ಎರಡು ಮಳೆ.